ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣ ಅಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ಸಪ್ತಮೋಧ್ಯಾಯಃ. ಸೂತರೆಂದರು, ಮರಳಿ ಸುಬ್ರಹ್ಮಣ್ಯನ ಮಹಿಮೆಯನ್ನು ಹೇಳುವೆನು. ಆ ಮಹಿಮೆಯು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ಜಾತಿಗಳಲ್ಲಿ ಪ್ರಸಿದ್ಧವಾದುದು, ಭಕ್ತಿ ಮುಕ್ತಿಗಳಿಗೆ ಹೇತುವಾದುದು. ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ವೇದಜ್ಞರಾದ ಬ್ರಾಹ್ಮಣರು, ಯುದ್ಧ ಚತುರರಾದ ಕ್ಷತ್ರಿಯರು, ಹವಳ ಮುತ್ತು ವ್ಯಾಪಾರಿಗಳಾದ ವೈಶ್ಯರು, ಕೃಷಿ ಮಾಡುವ ಶೂದ್ರರು, ಕಮ್ಮಾರರು, ಕುಂಬಾರರು, ಗೆಡ್ಡೆ ಗೆಣಸು ಹಣ್ಣುಗಳು, ತಾಮ್ರ ಮೊದಲಾದವುಗಳನ್ನು, ಜಿಂಕೆ ಮೊದಲಾದ ಪಶುಗಳನ್ನು, ಚಮರಿ ಮೃಗದ ಚೌರಿಗಳನ್ನು, ಪಟ್ಟೆ ನಾರು ಬಟ್ಟೆ ಕಂಬಳಿಗಳನ್ನು, ಯವ, ಉದ್ದು, ಕಡಲೆ, ಹೆಸರೆ, ಸಾಮೆ ಅಕ್ಕಿ ಮೊದಲಾದವುಗಳನ್ನು, ಗಂಧ ಪರಿಮಳದ ಪುಡಿ ಮೊದಲಾದ ವಸ್ತುಗಳನ್ನು ಮಾರತಕ್ಕವರು, ವಿಧವೆಯರು, ಅನೇಕ ವೈಶ್ಯರು ಕೂಡ ಅಲ್ಲಿರುವರು. ಜಾತಿಭ್ರಷ್ಟರು ಅಲ್ಲಿ ಸುಬ್ರಹ್ಮಣ್ಯನನ್ನು ಸೇವಿಸುತ್ತಿರುವರು. ಮಣ್ಣಿನ ಪಾತ್ರ, ತಾಮ್ರ, ಕಂಚು, ಹಿತ್ತಾಳೆ ಪಾತ್ರ, ಕಬ್ಬಿಣ, ತವರ, ಸೀಸ ಪಾತ್ರೆಗಳನ್ನು ಮಾರತಕ್ಕವರು ಕೂಡ ಅಲ್ಲಲ್ಲಿ ಕುಳಿತು ಪರಸ್ಪರ ವಿನೋದದಿಂದ ದೇವಸ್ಥಾನದ ಸುತ್ತಲೂ ಸುಬ್ರಹ್ಮಣ್ಯನ ಸೇವಕರಾಗಿರುವವರು. ಅವರೆಲ್ಲರೂ ಮಕ್ಕಳು, ಮೊಮ್ಮಕ್ಕಳು, ಹೆಂಡಿರು, ಸೋದರರು, ಮಾತೃಬಂಧುಗಳು ಇವರೆಲ್ಲರೊಡನೆ ಭಕ್ತಿಯಿಂದ ಕುಮಾರಧಾರೆಯಲ್ಲಿ ಮಿಂದು ದೇವರ ಪ್ರಸಾದವನ್ನು ಸೇವಿಸಿ ಸುಖವಾಗಿರುವರು. ಸ್ತ್ರೀಯರು ದೇವರ ಗಾನವನ್ನು ಹಾಡುತ್ತಲಿರುವರು. ಬ್ರಾಹ್ಮಣರು ಬೆಳಿಗ್ಗೆ ನಾಲ್ಕು ವೇದಗಳನ್ನು ಸ್ತೋತ್ರಗಳನ್ನು ಪಠಿಸುವವರು, ಗಾಯಕರು ಹಾಡುವವರು. ಈ ರೀತಿಯಿಂದ ಸೇವಕರು ಭಜಿಸುತ್ತಾ ದಧ್ಯನ್ನ ಅಥವಾ ಹಾಲನ್ನ, ತೊವ್ವೆ ಅನ್ನ, ಫಲಗಳು, ಜೇನು, ತುಪ್ಪ, ಗಂಜಿ ಮುಂತಾದವುಗಳನ್ನು ತಮ್ಮಿಷ್ಟದಂತೆ ಭೋಜನ ಮಾಡುತ್ತಾರೆ. ಪ್ರತಿದಿನ ಮೂರು ಹೊತ್ತು ಯಾರು ಪ್ರದಕ್ಷಿಣೆ ಮಾಡಿ ಕುಮಾರಧಾರೆಯಲ್ಲಿ ಸ್ನಾನ ಮಾಡುತ್ತಾರೋ ಅವರು ಸರ್ವ ಪಾಪಮುಕ್ತರಾಗುವರು. ಆ ದೇವರ ಸ್ಥಳದ ಮೃತ್ತಿಕೆ ಹಚ್ಚಿಕೊಂಡರೆ ಕುಷ್ಠವ್ಯಾಧಿ, ಭಗಂಧರ ರೋಗಗಳಿಂದ ಮುಕ್ತರಾಗುವರು. ಕುಮಾರಧಾರೆಯ ಬಳಿ ವಾಸ ಮಾಡಿದುದರಿಂದ ಕೂಡ ಪಾಪಮುಕ್ತರಾಗುವರು ಎಂಬಲ್ಲಿಗೆ ಸ್ಕಾಂದ ಪುರಾಣ ಅಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 7ನೇ ಅಧ್ಯಾಯವೂ ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.